ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ನಾನು ಭಾಳ ಚೆನ್ನಾಗಿದ್ದೀನಿ. ನೋಡಿದ್ರಲ್ಲ, ನೋಡತ್ಲಿಗೆ ಏನೋ ಒಂದು ಮಾಡಿದ್ದಾರೆ, ಅದು ತುಂಬ ಚೆನ್ನಾಗಿ ಕಾಣ್ತಾ ಇದೆ, ತಗೊಂಡು ತಿನ್ಬಿಡ್ಬೇಕು ಅನ್ನಿಸ್ತಾ ಇದೆ ಅಲ್ವಾ? ಮತ್ತೆ ಇನ್ಯಾಕೆ ತಡ ರೀ, ನೀವು ನೋಡ್ಕೊಳ್ರಿ ಹೇಗೆ ಮಾಡೋದಂತ ನೋಡಿಕೊಂಡು ನೀವು ರುಚಿಕರವಾದಂತಹ ನಾನು ಮಾಡಿದಂತಹ ಅವರೆಕಾಳು ಮೊಟ್ಟೆ ಶೇರ್ವಾನ ಮಾಡಿಕೊಂಡು ನೀವು ಸಹಿಬೋದು. ತುಂಬ ಈಸಿಯಾಗಿ ರುಚಿಕರವಾಗಿ ಮಾಡ್ಕೊಂಡು ಸವಿಯಿರಿ. ಪ್ಲೀಸ್ ನನ್ನ ವಿಡಿಯೋಗೊಂದು ಲೈಕ್ ಕೊಡ್ರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಹೇಗೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಲ್ವಾ? ನಾನೇ ಇದಕ್ಕೆ ಬೇಕಾದ ಮಸಾಲೆಗೆ ಬೇಕಾಗಿದ್ದಂದರೆ ಒಂದು ಬಟ್ಟಲು ಹಸಿ ಕೊಬ್ಬರಿ, ಒಂದು ಬೆಳ್ಳುಳ್ಳಿ, ಕಾಲಿಂಚು ಶುಂಠಿ, ಕಾಲಿಂಚು ಚಕ್ಕೆ, 2 ಲವಂಗ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ ರೀ. ಇಲ್ಲಿ ತೋರಿಸಿದ್ದೀನಲ್ಲ ಅಷ್ಟು ಕ್ವಾಂಟಿಟಿಲಿ ತೊಗೊಳ್ರಿ. ಒಂದು ಬಟ್ಟಲು ಚೆನ್ನಾಗಿ ತೊಳೆದಂಥ ಅವರೆಕಾಳು, 2 ಮೊಟ್ಟೆ. ನೀವು ಜಾಸ್ತಿ ಮೊಟ್ಟೆನಾದರೂ ಹಾಕ್ಕೋಬೋದು ರೀ. ನಾನು ಇಲ್ಲಿ 2 ಹಾಕ್ಕೊಂಡಿದ್ದೀನಿ, ನೀವು ಇನ್ನೊಂದು ಬೇಕಾದರೂ ಹಾಕ್ಕೋಬೋದು. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ನಾನು ಒಂದು ಕುಕ್ಕರ್ ಕಾಯಕ್ಕಿಟ್ಟೀನಿ ರೀ. ಅದಕ್ಕೆ 5ರಿಂದ 6 ಅಥವಾ 7 ಸ್ಪೂನ್ ಎಣ್ಣೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಹಾಕಿ ಚೆನ್ನಾಗಿರುತ್ತೆ. ಈಗ 2 ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ಉದ್ದಕ್ಕೆ ಕಟ್ ಮಾಡ್ಕೊಂಡು ಹಾಕ್ತಾ ಇದ್ದೀನಿ ರೀ. ಈಗ ಈರುಳ್ಳಿ ಚೆನ್ನಾಗಿ ಹಸಿ ವಾಸನೆ ಹೋಗಿ ಕಂದು ಬಣ್ಣ ಬರೋ ಅಷ್ಟರಲ್ಲಿ ಬಾಡಿಸ್ರಿ. ತುಂಬ ಚೆನ್ನಾಗಿರುತ್ತೆ, ರುಚಿ ಇರುತ್ತೆ ಅಂತಲೇ ಹೇಳ್ಬೋದು ರೀ. ನಿಮಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ಒಮ್ಮೆ ಮಾಡಿದರೆ ಮತ್ತೆ ಮತ್ತೆ ಮಾಡ್ತಾ ಇರ್ತೀರ. ಈಗ ಈರುಳ್ಳಿ ಕಂದು ಬಣ್ಣ ಬಂದಿದೆ. ಈಗ ಅದಕ್ಕೆ ತೊಳೆದುಕೊಂಡಂಥ ಒಂದು ಬಟ್ಟಲು ಅವರೆಕಾಳು ಹಾಕ್ತಾ ಇದ್ದೀನಿ ರೀ. ಇದನ್ನು ಹಸಿ ವಾಸನೆ ಹೋಗೋ ತನಕ ಒಂದು ನಿಮಿಷ ಬಾಡಿಸ್ಕೊಳ್ರಿ. ಈಗ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕ್ತಾ ಇದ್ದೀನಿ. ಕಲ್ಲುಪ್ಪು ಹಾಕ್ತಾ ಇದ್ದೀನಿ ರೀ, ಹರಳುಪ್ಪು. 1/4 ಟೀ ಸ್ಪೂನ್ ಅರಿಶಿಣ ಪುಡಿ ಹಾಕ್ತಾ ಇದ್ದೀನಿ ರೀ. ನಾನು 3 ಟೀ ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕ್ತಾ ಇದ್ದೀನಿ. ನಿಮ್ಮ ಖಾರದ ಅನುಸಾರ ನೀವು ಹಾಕ್ಕೊಳ್ರಿ. ಈಗ ಅರ್ಧ ಟೀ ಸ್ಪೂನ್ ಅಷ್ಟು ಗರಂ ಮಸಾಲ ಹಾಕ್ತಾ ಇದ್ದೀನಿ ರೀ. ನಾನು ಇಲ್ಲಿ ಡಿಫ್ರೆಂಟಾಗಿ ಬಳಸಿರೋದಂದರೆ ಆಶೀರ್ವಾದ್ ಸಬ್ಜಿ ಮಸಾಲ. ಇದು ತುಂಬ ರುಚಿ ಕೊಡುತ್ತೆ ಅಂತ ಹಾಕೋಬೋದು. ನೀವು ಎಲ್ಲ ಪಲ್ಯ ಮಾಡಿದ್ದಕ್ಕೆ ಸಾಂಬಾರ್ಗೆ ಹಾಕೋಬೋದು, ರುಚಿ ಇರುತ್ತೆ ರೀ. 1 ಟೀ ಸ್ಪೂನ್ ಆಶೀರ್ವಾದ್ ಸಬ್ಜಿ ಮಸಾಲ ಹಾಕಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಮೀಡಿಯಮ್ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಎಲ್ಲಿ ಜೋರಾಗಿ ಮಾಡಬೇಡಿ, ಮೀಡಿಯಮ್ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ನೋಡಿ ಈಗ ಲೈಟಾಗಿ 1.5 ನಿಮಿಷ ಎಣ್ಣೆ ಮೇಲೆ ಬರ್ತಿರ್ಬೇಕು, ಅಷ್ಟು ಬಿಟ್ಟು ಬಾಡಿಸಿ ಅದು ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ ರೀ, ಯಾಕೆಂದರೆ ಹೊತ್ತಬಾರ್ದು. ಈಗ 2 ನಿಮಿಷ ಬಿಟ್ಬಿಡ್ರಿ. ನೋಡಿ ಮೇಲೆ ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಎಣ್ಣೆ ಬರ್ತಾ ಇದೆ, ಮತ್ತೆ ಬಾಡಿಸ್ಕೊತಾ ಇದ್ದೀನಿ. 2 ನಿಮಿಷ ಆದಮೇಲೆ ನಾನು ತೆಗೆದುಕೊಂಡಂತಹ ಈ ಪದಾರ್ಥಗಳನ್ನು ರುಬ್ಕೊಂಡು ಬರ್ತಾ ಇದ್ದೀನಿ. ಇವೆಲ್ಲ ರುಬ್ಕೊಂಡ್ಬಿಡ್ರಿ. ನೋಡಿ ಈಗ ಚೆನ್ನಾಗಿ ಎಣ್ಣೆ ಬಿಟ್ಟಿದೆ, ಕಲರ್ಫುಲ್ ಆಗಿದೆ. ನಾನು ರುಬ್ಬಿಕೊಂಡಂತಹ ಮಸಾಲೆಯನ್ನು ಹಾಕ್ತಾ ಇದ್ದೀನಿ. ಹಾಕಿಕೊಂಡು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ರೀ.
ಇದು ಅನ್ನ, ರೊಟ್ಟಿ, ಚಪಾತಿಯೊಂದಿಗೆ ಸವಿಬೋದ್ರಿ. ಈಗ ನೀರು ಹಾಕಿದೀನಿ ರೀ ನಾನು. ಈಗ ನೀರು ನಿಮಗೆ ಗಟ್ಟಿ ಬೇಕಾದಲ್ಲಿ ಸ್ವಲ್ಪ ಹಾಕೊಳ್ಳಿ, ಗಟ್ಟಿ ಬೇಡಪ್ಪ ತೆಳು ಬೇಕಾದಲ್ಲಿ ಸ್ವಲ್ಪ ಹಾಕೊಳ್ಳಿ, ಇನ್ನೊಂದು ಸ್ವಲ್ಪ ಹಾಕ್ಕೋಬೋದ್ರಿ. ಈಗ ನೀರು ಹಾಕಿ ಒಂದು ಕುದಿ ಬರಬೇಕದು. ಒಂದು ಕುದಿ ಬಂದ ನಂತರ 2 ಮೊಟ್ಟೆನ ಒಡೆದು ಹಾಕ್ತಾ ಇದ್ದೀನಿ. ನೀವು ಇನ್ನೊಂದು ಮೊಟ್ಟೆ ಬೇಕಾದರೂ ಆ್ಯಡ್ ಮಾಡ್ಕೋಬೋದ್ರಿ. ಒಂದು ನಿಮಿಷ ಸೌಟ್ ಯೂಸ್ ಮಾಡಬೇಡಿ. ಒಂದು ನಿಮಿಷ ಆದಮೇಲೆ ಮಿಕ್ಸ್ ಮಾಡಿರಿ. ಮತ್ತೆ 2 ನಿಮಿಷ ಆದಮೇಲೆ ಈ ಥರ ಬಂದಿದೆ ನೋಡಿ. ಮಿಕ್ಸ್ ಮಾಡ್ತಾ ಇದ್ದೀನಿ, ತುಂಬ ರುಚಿ ಕೊಡುತ್ತೆ ಅಂತಲೇ ಹೇಳ್ಬೋದ್ರಿ. ಹೀಗೆ ಕುಕ್ಕರ್ ಮುಚ್ಚಳನ್ನು ಮುಚ್ಚಿ 2 ವಿಜಿಲ್ ಬರೋಕ್ಕೆ ಬಿಟ್ಟಿದ್ದೀನಿ ರೀ. ಅಜ್ಜಿ ಇದ್ದರೆ ಮಕ್ಕಳಿದ್ರೆ ಇನ್ನೊಂದು ವಿಜಿಲ್ ಜಾಸ್ತಿ ಮಾಡ್ಕೊಳ್ಳಿ. ನೋಡಿ, ಲಿಡ್ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ನೋಡಿದ್ರಲ್ಲ, ಎಷ್ಟು ಘಮ ಘಮಿಸುವಂಥ ರುಚಿಕರವಾದಂಥ ಅವರೆಕಾಳು ಮೊಟ್ಟೆ ಶೇರ್ವಾನ ಈಸಿಯಾಗಿ, ಕಲರ್ಫುಲ್ಲಾಗಿ, ರುಚಿಕರವಾಗಿ ರೊಟ್ಟಿ, ಅನ್ನ, ಚಪಾತಿಯೊಂದಿಗೆ ಸವಿಯಬಾದಂಥ ಒಂದು ಡಿಫ್ರೆಂಟ್ ಸ್ಟೈಲ್ ಅವರೆಕಾಳು hyacinth beans egg sherwa ready to eat. ಧನ್ಯವಾದಗಳು. ನೋಡಿದ್ರಲ್ವಾ, ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿರಿ ಪ್ಲೀಸ್. ನನ್ನ ವಿಡಿಯೋಗೊಂದು ಲೈಕ್ ಕೊಡ್ರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you, ಮರಿಬೇಡಿ.